ವೀಕ್ಷಕ ಬಾಂಧವರಿಗೆಲ್ಲ ಶರಣು ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ IBS, irritable bowel syndrome ಅಂತಾರೆ ಅದಕ್ಕೆ. IBS short ಟರ್ಮ್ನಾಗ ಅಂತಾರೆ ಡಾಕ್ಟರ್ಸ್, ಈ ಅಲೋಪತಿ ಡಾಕ್ಟರ್ಸ್ ಹೇಳ್ತಾರೆ. ಅದಕ್ಕೆ ಒಂದು ಪರಿಹಾರಕ್ಕಾಗಿ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೇನೆ ನಾನು. IBS ಅಂದ್ರೆ ಇರಿಟೇಬಲ್ ಬೌಲ್ ಸಿಂಡ್ರೋಮಾ, ಅದಕ್ಕೆ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೇನೆ ನಾನು. ಅದಕ್ಕೆ ಏನು ಮಾಡ್ಬೇಕಪ್ಪ ಅಂದ್ರೆ ಅದಕ್ಕೆ ಪೂರ್ವದೊಳಗೆ ನೀವು ಸಬ್ಸ್ಕ್ರೈಬ್ ಮಾಡ್ಬೇಕು, ನನಗೆ ಲೈಕ್ ಮಾಡ್ಬೇಕು, ಶೇರ್ ಮಾಡಿ ನನ್ನ ಗ್ರೂಪ್ ತುಂಬಬೇಕಂತೇಳಿ ನಿಮ್ಮನ್ನು ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ ನಿಮಗೆ ನೀವೇ ವೈದ್ಯರು ಆಗ್ಬೇಕು, ನಿಮ್ಮ ಅಡುಗೆ ಮನೆ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನು ಏನಿಲ್ಲ ರೀ, ಒಂದು ಗ್ಲಾಸ್ ಬಿಸಿನೀರು ರಾತ್ರಿ ಕೊಳ ಕಳ ಕಳ ಕುದಿಬೇಕು, ಬಂದು ಉರಿಯಾಗಿ ಕುದಿಸ್ಬೇಕು. ಅದನ್ನು ಕುದಿಸಿ ಅದಕ್ಕೆ ಕೊತ್ತಂಬರಿ ಬೀಜದ ಪುಡಿ ಹಾಕ್ಬೇಕು. ಕೊತ್ತಂಬರಿ ಧನಿಯಾ ಅಂತೀವಲ್ಲ, ಧನಿಯಾದ ಪೌಡರ್ ಜಜ್ಜಿ ಆ ಪೌಡರ್ ಅಥವಾ ಪೌಡರ್ ಇತ್ತಪ್ಪ ಅಂದ್ರೆ ಧನಿಯಾ ಸಿಕ್ಕೈತಿ, ಪೌಡರ್ ಸಿಕ್ಕತೈತಿ ನಿಮಗೆ. ಈ ಮಸಾಲೆ ಹಾಕ್ತೀರಲ್ಲ, ಆ ಪೌಡರ್ ಸಿಗ್ತೈತಿ. ಅದನ್ನು ಒಂದು ಸ್ಪೂನು, ಭಾಳ ಬೇಡ, ಒಂದು ಚಮಚೆ, ಟೇಬಲ್ ಸ್ಪೂನು. ಟೇಬಲ್ ಸ್ಪೂನ್ ಅಂದ್ರೆ ದೊಡ್ಡ ಸ್ಪೂನ್ ಅಲ್ಲ, ಸಾರು ಸುಮ್ಮನೆ ಟಿಫಿನ್ ಮಾಡ್ತೀವಲ್ಲ, ಈ ಟೇಬಲ್ ಸ್ಪೂನ್ ಅಂತೀವಲ್ಲ, ಆ ಟೇಬಲ್ ಸ್ಪೂನು ಅದು ಒಂದು ಸ್ಪೂನ್ ಹಾಕೋರಿ. ಹಾಕಿ ಅದನ್ನು ರಾತ್ರಿ ಇಟ್ಬಿಡ್ಬೇಕು ಬಾಯಿ ಮುಚ್ಚಿ. ಏನು ಹಂಗೆ ಇಟ್ಟರಪ್ಪ ಅಂದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಾಗ ಮುಖ ತೊಗೊಂಡು ನಡೀತೈತಿ, ಬಾಯಿ ತೊಳ್ಕೊಂಡು ಮುಖ ತೊಗೊಂಡು ಬಾಯಿ ತೊಗೊಂಡು ಸಂಡಾಸ್ಗೆ ಹೋಗಿ ಬಂದು ಏನೇನು ನಿತ್ಯ ಕರ್ಮ ಮುಗಿಸ್ಕೊಂಡು ಕುಡಿದ್ರೂ ಅಡ್ಡಿ ಇಲ್ಲ. ಇಲ್ಲಪ್ಪ ಅಂದ್ರೆ ನೀವು ಹಂಗೆ ಖಾಲಿ ಹೊಟ್ಟೆಯಾಗ ಹಾಳು ಹಸಿರಲ್ಲೇ ಕುಡಿತು ಭಾಳ ಬೆಸ್ಟ್. ಏನು ಈ ಥರ ಮಾಡ್ಕೊತ ಬಂದ್ರಪ್ಪ ಅಂದ್ರೆ IBS ಸಮಸ್ಯೆದಾಗ, IBS ಸಮಸ್ಯೆದೊಳಗೆ ಅದ್ಭುತವಾಗಿ ಪರಿಣಾಮ ಕೊಡುತ್ತೆ. ಮಾಡಿ ಇದ್ರ ಉಪಯೋಗ ತೊಗೋಬೇಕಂತೆ. ಏನಿಲ್ಲ, ಸರಳ ಐತಿಲ್ಲ. ಒಂದು ಗ್ಲಾಸ್ ನೀರು ಕುದಿಸೋದು, ಕಳ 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 ಕುದೀತೈತೆ. ಅದಕ್ಕೆ ಕೊತ್ತಂಬರಿ ಬೀಜ ಪೌಡ್ರ್, ಒಂದು ಧನಿಯಾ ಪೌಡ್ರ್ ಅಂತೀವಲ್ಲ, ಅದನ್ನು ಒಂದು ಸ್ಪೂನು ಹಾಕ್ತೀರಿ. ಹಾಕಿ ರಾತ್ರಿ ನೆನೆಹಾಕಿಡಬೇಕು. ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆ ಕುಡಿಬೇಕು. ಇಷ್ಟ ಸರಳ ಐತಿ ಇದು.
ಖಾಲಿ ಹೊಟ್ಟೆಗಾರ ಕುಡೀರಿ, ಭಾಳ ಮೊಸರು ಹೆಸರಲ್ಲಾರ ಕುಡೀರಿ, ಹೆಂಗಾರ ಕುಡೀರಿ, ಒಟ್ಟು ನಿಮ್ಮ ಹೊಟ್ಟೆ ಹೋಗ್ಬೇಕಲ್ಲ. ಹಂಗೆ ಆತ ಮಾಡ್ಕೊತ ಬಂದ್ರಂದ್ರೆ ನಿಮ್ಮ IBS ಕಡಿಮೆ ಆಗುತ್ತೆ. ಮತ್ತು ಬೆಳಗ್ಗೆ ಕುಡಿದು ರಾತ್ರಿ ಫೋನ್ ಮಾಡಬೇಡ್ರಿ, ಏ ಅಜ್ಜ ಕಡಿಮೆ ಇಲ್ಲ, ನಿಮ್ಮ ಔಷಧ ಬರೋಬ್ಬರಿಲ್ಲ, ಉಪಯೋಗ ಇಲ್ಲ, ಅದು ಬರೋಬ್ಬರಿಲ್ಲ ನಿಮಗೆ ಔಷಧ ಹಂಗೆ ಅನ್ಬೇಡ್ರಿ. ಅದ್ಭುತವಾಗಿ ಕೆಲಸ ಮಾಡುತ್ತೆ. ಆದ್ರೆ ಇದು ಕಡಿಮೆ ಆಗೋ ತನಕ ಕುಡಿಬೇಕು ನೀವು. IBS ಭಾಳ ದಿನ ಇರ್ತೈತಿಲ್ಲ, ಅದಕ್ಕೆ ಅದು ಕಡಿಮೆ ಆಗೋ ತನಕ ಕುಡಿಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ಅದು ಕಡಿಮೆ ಆದ್ರೆ ವಾಯ್ಸ್ ಮೆಸೇಜ್ ತಿಳಿಸ್ರಿ ಅಥವಾ ಕಾಮೆಂಟ್ ಮಾಡಿ ತಿಳಿಸ್ಬೇಕಾಗಿ, ನನಗೆ ತಿಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತಿಂಥದ ಮಾಹಿತಿ ತೊಗೊಂಡು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು.